ಒಬ್ಬ ಯಾರೋ ಅಹಮ್ಮಿನಿಂದ ಶಿವೋಹಂ ಅಂತೇಳಿ ಅನ್ಕೋತ ಇದ್ನಂತ್ರಿ. ಅವಾಗ ಶಿಶುನಾಳ ಶರೀಫರಿಗೆ ಅವ ಭೇಟಿ ಆದ ದಾರಿ ಮಧ್ಯದೊಳಗ. ಹೌದಪ್ಪ ಹೌದು, ನೀನ ದೇವರ, ನಿಂದ ನೀ ತಿಳಿದರ ನಿನಗಿಲ್ಲ ದೂರ. ಹೌದಪ್ಪ ಹೌದು, ನೀನ ದೇವ್ರ, ನಿನ್ನನ್ನು ನೀ ತಿಳ್ಕೊಂಡಿ ಅಂತಂದ್ರ ದೇವ್ರಾಗೋದು ದೂರಿಲ್ಲ, ದೇವ್ರು ನಿನ್ನಿಂದ ದೂರಿಲ್ಲ ಅಂತೇಳಿ ಹೇಳ್ತಾರ. ನೀರಿಲ್ಲದ ಜಳಕ ಮಾಡಿರಬೇಕು, ಅರಿವಿ ಇಲ್ಲದ ಮಡಿಯ ಹುಟ್ಟಿರಬೇಕು, ಊಟ ಇಲ್ಲದೆ ಹೊಟ್ಟೆ ತುಂಬಿರಬೇಕು, ನಿದ್ದೆಯೊಳಗೆ ಸದಾ ಎಚ್ಚರವಿರಬೇಕು. ನೀರಿಲ್ಲದ ಜಳಕ ಮಾಡಿರಬೇಕು. ನೀ ದೇವರಾದ್ರ ಕೆಲವೊಂದಿಷ್ಟು ಲಕ್ಷಣಗಳು ನಿನ್ನೊಳಗೆ ಅದಾವು, ಅವುಗಳನ್ನು ನೀ ಪರೀಕ್ಷೆ ಮಾಡಿ ನೋಡ್ಕೋ. ನೀರಿಲ್ಲದ ಜಳಕ ಮಾಡಿರಬೇಕು ಅಂದ್ರ ಆತ್ಮ ನಿತ್ಯ ನಿರ್ಮಲ ಆಗಿರ್ಬೇಕು ಅಂತಾರ ಅವರು. ಶರೀಫ್ರು ಇಲ್ಲಿ ಹೇಳಾಕ್ ಹೊಂಟಿದ್ದು ಏನು ಅಂತಂದ್ರ, ನೀರಿಲ್ಲದ ಜಳಕ ಮಾಡಿರ್ಬೇಕು ಅಂದ್ರ ಜಳಕನ ಮಾಡಬೇಡ್ರಿ ಅಂತಲ್ಲ, ಅಲ್ಲ. ಜಳಕ ಮಾಡೋದು ಹೊರಗಿನ ಚರ್ಮ ಶುದ್ಧಿ ಮಾಡ್ಕೊಳ್ಳಕ್ಕೆ, ಒಳಗಿನ ಮನಸ್ಸು, ಆತ್ಮ, ಚಿತ್ತ ಇವೆಲ್ಲ ಶುದ್ಧಿ ಆಗ್ಬೇಕು, ಸ್ವಚ್ಛ ಆಗ್ಬೇಕು ಅಂದ್ರ ಶರಣರ ವಿಚಾರದೊಳಗೆ ತಲ್ಲಿನ ಆದ್ವಿ, ಒಳ್ಳೆ ವಿಚಾರಗಳನ್ನ ಮಾಡ್ತಿದ್ವಿ, ಸಮಾಜಕ್ಕೆ ಒಳ್ಳೆಯದನ್ನ ಬಯಸಿದ್ವಿ, ಜಾತಿ ಮತ ಎಲ್ಲವನ್ನ ಲೆಕ್ಕಿಸದೆ ಎಲ್ಲರೊಳಗು ಒಂದಾಗಿ ಎಲ್ಲರ ಕೂಟು ಒಂದಾಗಿ ಹೊಂಟಿವಿ ಅಂತಂದ್ರ ನಾವು ನೀರಿಲ್ಲದ ಜಳಕ ಮಾಡಿದಂಗ. ಶರೀಫ್ ಸಾಹೇಬರು ಬರೆದಂತ ಈ ಪದ್ಯದೊಳಗ ನೀರಿಲ್ಲದ ಜಳಕ ಮಾಡಿರಬೇಕು, ಇದು ಮೊದಲನೇ ಸಾಲು. ಒಂದು ದಿವಸ ಬಾವಿಗೆ ನೀರ್ ತರಾಕಂತೇಳಿ ಒಬ್ಬಾಕಿ ಹೆಣ್ಮಗಳು ಹೋದಾಗ ಇವರು ನೀರಿಗಾಗಿ ಹೋಗ್ತಾರ. ಅವಾಗ ಯಾವ್ದೋ ಹೆಣ್ಮಗಳನ್ನ ಆ, ನೋಡಿ ಇವ್ರ ಮನಸ್ಸು ಚಂಚಲ ಆಗತ್ತ. ಆಮೇಲೆ ಅವ್ರ ಮನಿ ಮಠ ಬಂದು ಶರೀಫ್ ಸಾಹೇಬರು ನಂದು ತಪ್ಪಾಗೈತಿ, ನನ್ನಿಂದ ಘಾತ ಆಗೈತಿ, ಆ ಹೆಣ್ಮಗಳು ನೀರು ತುಂಬುವಾಗ ಎದೆಯನ್ನು ನೋಡಿದೆ, ನನ್ನ ಮನಸ್ಸು ಚಂಚಲ ಆತು, ನನ್ನಿಂದ ತಪ್ಪಾಗೈತಿ, ಅದಕ್ಕೆ ನನ್ನನ್ನು ಬಾರ್ಕೋಲಿಂದ ಹೊಡೀರಿ ಅಂತೇಳಿ ಆ ಹೆಣ್ಮಗಳ ಕೈಯಿಂದ ಬಾರ್ಕೋಲಿನಿಂದ ಒಡೆಸ್ಕೊಂಡು ನೀರಿಲ್ಲದ ಜಳಕ ಮಾಡಿದೆ ನಾನು ಅಂತೇಳಿ ಗುರುಗೋವಿಂದ ಭಟ್ರಿಗೆ ಹೇಳ್ತಾರಂತ ಶರೀಫ್ ಸಾಹೇಬರು. ಅರವಿ ಇಲ್ಲದ ಮಡಿಯ ಹುಟ್ಟಿರಬೇಕು, ಅರವಿ ಇಲ್ಲದಂಗ ಬಟ್ಟಿ ಹುಟ್ಟಿರ್ಬೇಕು ಅಂತ ಹೇಳ್ತಾರ ಅವರು. ಶಿವನನ್ನ ದಿಗಂಬರ ಅಂತ ಕರಿತೀವಿ, ನಿರ್ಗುಣ ಅಂತ ಕರಿತೀವಿ, ವ್ಯೋಮಕೇಶ ಅಂತ ಕರಿತೀವಿ. ಶರಣರು ಸಂಸಾರದೊಳಗೆ ಇದ್ದುಕೊಂಡ್ರೂ ಕೂಡ ಸಂಸಾರ ಅವ್ರ ಮೈಗೆ ಮೆತ್ತಿಕೊಂಡಿರೋದಿಲ್ಲ. ನೀರಿನ ಮೇಲೆ ದೋಣಿ ಇರಬೇಕೇ ಹೊರತು ದೋಣಿ ಒಳಗೆ ನೀರಿರಬಾರ್ದು. ಊಟ ಇಲ್ಲದೆ ಹೊಟ್ಟೆ ತುಂಬಿರಬೇಕು. ಇವರು ಬಹಳ ವರ್ಷದಿಂದ ಅನ್ನ ನೀರು ಇಲ್ಲದೆ ಉಪವಾಸನೆ ಇದ್ರು, ಏನೂ ತಿಂತಿದ್ದಿಲ್ಲ, ಆದ್ರೂ ಇಷ್ಟು ವರ್ಷ ಬದುಕ್ಯಾರಲ್ಲ, ಏನು ಕಾರಣ ಇರ್ಬೋದು ಅನ್ನೋದು ನಮಗೆ ಸೋಜಿಗ ಆಗ್ತದ, ಗಾಬರಿ ಆಗ್ತದ ನಮ್ಗೆಲ್ಲರಿಗೆ. ಇಲ್ಲಿ ಶರೀಫರು ಊಟ ಇಲ್ಲದೆ ಹೊಟ್ಟೆ ತುಂಬಿರ್ಬೇಕು ಅಂತಂತಾರ. ಮನುಷ್ಯರಿಗೆ ಎಲ್ಲಾ ಚಿಂತೆ ಐತೆ ಅಂತ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಗಳು ಇಪ್ಪವರ ಕಂಡೆನು, ಶಿವಚಿಂತೆಯಲ್ಲಿ ಇಪ್ಪವರನ ಒಬ್ಬರನೂ ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಶಿವಚಿಂತೆ ಯಾಕೆ ಬೇಕು ಬಿಡೋ ಮಾರಾಯ, ವಯಸ್ಸಾದ ಮೇಲೆ ನೋಡ್ಕೊಂಡ್ರಾತು, ಅವೇನಿದ್ರು ಮೂವತ್ತು ನಲ್ವತ್ತು ಐವತ್ತು ವರ್ಷದ ಆದ್ಮೇಲೆ ದೇವರು ದಿಂಡ್ರು ಚಿಂತನೆ ಶಿವತತ್ವ. ಈಗೆಲ್ಲ ವಯಸ್ಸೈತಿ, ಮಜಾ ಮಾಡ್ಬೇಕು, ಶಿಸ್ತಾಗಿ ತಿರುಗಾಡ್ಬೇಕು, ತಿನ್ಬೇಕು, ಉಣ್ಬೇಕು. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಹುಟ್ಸಿದ್ಯಾರು ಹುಲ್ಲಂತೂ ಮೈಸಂಗಿಲ್ಲ ಅಂತೇಳಿ ಏನು ಹೇಳ್ತಾರಲ್ಲ, ಹಂಗ ಉಣ್ಣಾಕಬೇಕು. ಉಣ್ಣೋದು ಐತಿ, ಬದುಕೋದು ಐತಿ, ನಡೆಯೋದೈತಿ, ಮಲಗೋದೈತಿ. ಸಾಯೋದ್ರೊಳಗೆ ಒಂದು ಏನಾದರೂ ಒಂದು ಸಾಧನೆಯನ್ನು ಮಾಡಿ ಸಾಯ್ಬೇಕಲ್ಲ, ನಾವು ಸತ್ರು ನಮ್ಮ ಹೆಸರು ಉಳಿಬೇಕಲ್ಲ, ಅದನ್ನ ಹೇಳ್ತಾರ ಶರಣರು. ಇಲ್ಲಿ ಶಿವೋಹಂ ಅನ್ನೋದು ದೊಡ್ಡದಲ್ಲ, ದಾಸೋಹಂ ಅನ್ನೋದು ದೊಡ್ಡದು ಅಂತ ಶರಣರು ಸಾರ್ತಾರ. ಆತ್ಮಶುದ್ಧಿ ಇಲ್ಲದಂಗೆ ಶಿವೋಹಂ ಅನ್ನೋರಿಗೆ ಚಾಟಿ ಏಟು ಬೀಸ್ತಾರ ಶಿಶುನಾಳ ಶರೀಫ್ ಸಾಹೇಬ್ರು. ನಿದ್ದೆಯೊಳಗೆ ಸದಾ ಎಚ್ಚರ ಇರಬೇಕು ಅಂತ, ಜಾಗೃತಾವಸ್ಥೆಯೊಳಗೆ ಇರಬೇಕು ಅಂತ ಹೇಳ್ತಾರ ಅವರು. ನಾವು ನಡಿಲಿ, ಕೆಲಸ ಮಾಡಲಿ, ಕುಂಡ್ರಲಿ, ಮಲಗಿರ್ಲಿ, ಎದ್ದಿರ್ಲಿ, ಏನೇ ಮಾಡ್ತಿರ್ಲಿ, ಸದಾ ಶಿವನ ಸ್ಮರಣೆ ನಾವು ಮಾಡ್ಕೋತಾ ಇದ್ವಿ ಅಂತಂದ್ರ ಯಾರ ಹೆದರಿಕೆ ಬರೋದಿಲ್ಲ, ಯಮನ ಭಯವು ನಿನಗಿಲ್ಲ ಅಂತ ಶರಣರು ಹೇಳ್ತಾರ. ಅಂದ್ರ ಕಾಲನೂ ನಮ್ಮನ್ನ ಕಾಡೋದಿಲ್ಲ ಅಂತ ಹೇಳ್ತಾರ. ಮನಃಶುದ್ಧಿ ಇತ್ತು, ನಾವು ನ್ಯಾಯದ ಪರವಾಗಿದ್ವಿ, ನಾವು ಅನ್ಯಾಯವನ್ನ ದೂಡಿದ್ವಿ, ಮೋಸ ವಂಚನೆ ಕಪಟಗಳಿಂದ ದೂರ ಇದ್ವಿ, ಸುಳ್ಳು ಹೇಳೋದ್ರಿಂದ ದೂರಿದ್ವಿ, ದೇವರು ನಮ್ಮ ಕಡೆನೇ ಇರ್ತಾನ ಅಂತ ಹೇಳ್ತಾರ ಶರಣರು. ಹೌದಪ್ಪ ಹೌದು, ನೀನ ದೇವರು. ತಂಬಾಕಿಲ್ಲದ ಬತ್ತಿ ಹೊಗೆ ಸೇದಿರಬೇಕು, ಸೆರೆ ಕುಡಿಯದೆ ನಿಶೆ ಹತ್ತಿರಬೇಕು, ಯಬಡ ತಬಡ ನಾಲಿಗೆ ಬಿದ್ದಿರಬೇಕು, ಮೋಜಿಲೆ ಹೋಗಿ ಶಿಶುನಾಳಧೀಶನ ಪಾದವ ಹಿಡಿಕೊಂಡು ಬಿದ್ದಿರಬೇಕು. ಆದ್ರೆ ನಾವೆಲ್ಲ ಸೇರ್ತೇವ್ರಿ, ತಂಬಾಕು ಬೇಕೇ ನಮ್ಗೆ, ಇಂಥ ಬ್ರ್ಯಾಂಡೆಡ್ ಸಿಗರೇಟೇ ಬೇಕು ನಮ್ಗೆ, ಲೈಟೇ ಬೇಕು, ಕಿಂಗೇ ಬೇಕು ಅಂತೇಳಿ ಕೇಳ್ತೇವೆ. ಆದ್ರೆ ಶರಣರು ಹೇಳೋ ಹಂಗ ತಂಬಾಕಿಲ್ಲದ ಬತ್ತಿ ಸೇದಬೇಕು. ಯಾವುದು ಆರೋಗ್ಯಕ್ಕೆ ಹಾನಿಕರ ಅಂತೇಳಿ ಬರ್ದಿದ್ರು ಕೂಡ ಅದನ್ನ ನೋಡಿನೂ ಕೂಡ ನಾವು ತಿಂತೀವಲ್ಲ, ನಮ್ಮ ಬುದ್ಧಿ ಎಂಥದ್ದು ಅಂತೇಳಿ ನಾವ ನೋಡ್ಕೊಳ್ಬೇಕು, ಪರೀಕ್ಷೆ ಮಾಡಿ ನೋಡ್ಕೊಳ್ಬೇಕು ಅಂತ ಶರೀಫರು ಹೇಳ್ತಾರೆ. ನಮ್ಮ ಬುದ್ಧಿಯನ್ನ, ನಮ್ಮ ಚಿತ್ತವನ್ನ, ನಮ್ಮ ಆತ್ಮವನ್ನ, ನಮ್ಮ ಮನಸ್ಸನ್ನ ಪರೀಕ್ಷೆ ಮಾಡಿಕೊಂಡು ನಾವು ನೋಡಬೇಕು. ತಪ್ಪು ಮಾಡ್ತೇವಿ, ನಮ್ಮ ತಪ್ಪನ್ನ ಮುಚ್ಚಿಟ್ಟುಕೊಳ್ಳುವಂತ ಕೆಲಸ ಮಾಡ್ತೇವಿ. ಮನುಷ್ಯನ ಅತ್ಯಂತ ಕೆಟ್ಟ ಗುಣ ಅಂತ ಶರಣರು. ಸೆರೆ ಕುಡಿಯದೆ ನಿಶೆ ಹತ್ತಿರಬೇಕು. ಮನುಷ್ಯ ಹಾಗೆ ಹುಟ್ಟಿದ ಮ್ಯಾಲ ಏನಾರ ಒಂದು ಚಟ ಮಾಡಬೇಕಪ್ಪ, ಕುಡಿಬೇಕು, ತಿನ್ಬೇಕು, ಸೇದಬೇಕು, ಒಂದ್ ದಿವ್ಸ ಹೋಗೋದೈತೆ ಅಷ್ಟ, ಏನೇ ಜೀವನದಾಗ ಅಷ್ಟ ಐತಿ ಅಂತೇಳಿ ಸೇದಾಕ ಹೋಕ್ಕೇವಿ, ಕುಡ್ಯಾಕ ಹೋಕ್ಕೇವಿ, ಮತ್ತೊಂದು ಏನೋ ಮಾಡಕ್ಕೂ ಹೋಕ್ಕೇವ್ರಿ. ಹೊರಗಿನ ವಸ್ತುಗಳು ಇಲ್ಲದೇನೆ ಒಂದು ನಶೆ ಒಳಗೆ ತೇಲ್ಬೋದು ಅಂತ ಹೇಳ್ತಾರೆ. ಯಾವ ನಶೆ ಅಂದ್ರ ಶಿವನಶೆ. ನಮ್ಮ ಕೆಲಸಗಳು ಹೆಂಗೆ ನಡೀತಾವ ಅವನ್ನ ನಡೆಸಲೇಬೇಕು, ದುಡಿಮೆಯನ್ನ ಬಿಡಬಾರ್ದು, ದುಡಿಲೇಬೇಕು. ಮಧ್ಯೆ ಮಧ್ಯೆ ಶಿವನ ಚಿಂತೆಗಾಗಿ ಒಂದಿಷ್ಟು ಟೈಮನ್ನು ನಾವು ಎತ್ತಿಡಬೇಕು ಅಂತ ಹೇಳ್ತಾರೆ ಅವ್ರು. ಶಿವನ ಧ್ಯಾನದೊಳಗೆ ನಾವು ಮಗ್ನ ಆದ್ವಿ ಅಂತಂದ್ರ, ಶಿವ ಚಿಂತೆಯೊಳಗೆ ಮುಳುಗಿದ್ವಿ ಅಂತಂದ್ರ ಯಾವ ಚಿಂತೆಗಳು ನಮ್ಮನ್ನು ಕಾಡೋದಿಲ್ಲ ಅಂತ ಹೇಳ್ತಾರೆ. ಒಟ್ಟು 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 ಅನ್ನೋದು ಏನು ಬೇಕು ಸಿಗ್ತತಿ, ಏನು ಸಿಗ್ತತಿ ಅದನ್ನು ಮಾತಾಡೋದು. ಎಲಬಿಲ್ಲದ ನಾಲಿಗೆ, ಆಚಾರವಿಲ್ಲದ ನಾಲಿಗೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡೋ ನಾಲಿಗೆ ಅಂತ ಹೇಳ್ತಾರೆ. ಎಬಡ ತಬಡ ನಾಲಿಗೆ ಬಿದ್ದಿರಬೇಕು ಅಂತಾರ ಅವ್ರು. ಆ ಮಾತು ಮಾತಾಡಿದ್ರೆ ಎಲ್ಲಿಗೆ ಹೋಗ್ತದನ್ನೋ ಚಿಂತೆ ಇರಂಗಿಲ್ಲ, ವಿಚಾರನೂ ಇರಂಗಿಲ್ಲ. ಏನು ಸಿಗ್ತತ ಅದನ್ನು ಮಾತಾಡಿಬಿಡೋದು ತಪ್ಪು ಅಂತೇಳಿ. ಅದರಿಂದ ಮನಸ್ಸುಗಳು ಕೆಡ್ತಾವ, ಸಂಸಾರಗಳು ಕೆಡ್ತಾವ. ವಿಚಾರ ಮಾಡದೆ ಮಾತಾಡಬೇಡ, ವಿಚಾರ ಮಾಡಲಾರದೆ ಮಾತಾಡಬೇಡ. ಯಾವ ಮಾತು ಎಲ್ಲಿಗೆ ಹೋಗುತ್ತಾ ಅನ್ನೋದನ್ನು ಯೋಚಿಸಿ ಮುಂದಿನ ಮಾತಿಗೆ ಮುಂದುವರಿ ನೀನು ಅಂತ ಶರಣರು ಎಚ್ಚರಿಸ್ತಾರೆ. ಅದಕ್ಕೆ ಒತ್ತಿ ಒತ್ತಿ ಹೇಳ್ತಾರ ಅವರು, ನಿನ್ನ ನೀಚ ಬುದ್ಧಿಯ ಬಿಡೋ ನಾಲಿಗೆ. ಶರೀಫರಲ್ಲಿ ಹೇಳೋದು ನಾಲಿಗೆ ಅಂತ ನಾಲಿಗೆ ಬಿದ್ದ ಬಿಡ್ಬೇಕು ಅಂತೇಳಿ ಅಂತಾರ ಅವ್ರು. ಬಿದ್ದ ಬಿಡ್ಬೇಕು ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಸಿಟ್ಟಿನ್ಯಾಗ ಜಗಳ ಆಡೋ ಮುಂದೆ ನಿನ್ನ ಬಾಯಿ ಸೇದ್ಲಿ, ನಿನ್ನ ನಾಲಿಗೆ ಸೇದ್ ಹೋಗ್ಲಿ ಅಂತೇಳಿ ಬೈತಿರ್ತಾರಲ್ರಿ. ಹಂಗ ಅಂತ ನಾಲಿಗೆ ವಿಚಾರ ಮಾಡ್ಲಾರದೆ, ವಿಚಾರ ಇಲ್ಲದೆ ಮಾತನಾಡುವಂಥ ನಾಲಿಗೆ ಯಾವುದೈತಲ್ಲ ಅದು ಈ ಕೂಡಲೇ ಸೇದಿ ಹೋಗ್ಬೇಕು ಅಂದ್ರ ಬಿದ್ದು ಹೋಗಿಬಿಡ್ಬೇಕು ಅಂತೇಳಿ ಅವ್ರು ಹೇಳ್ತಾರೆ. ಶರಣರ, ಸಂತರ, ದಾಸರ, ಸೂಫಿಗಳ, ಪ್ರವಾದಿಗಳ ತತ್ವಗಳು, ವಿಚಾರಗಳು ನಮ್ಮ ಕಿವಿಯಿಂದ ಮನಸ್ಸಿಗೆ ಯಾವತ್ತು ಮುಟ್ಟೋದಿಲ್ಲ, ಅಲ್ಲಿವರೆಗೂ ಕೂಡ ನಮ್ಮ ನಾಲಿಗೆ ಶುದ್ಧ ಆಗೋದಿಲ್ಲ. ಸಾಮಾನ್ಯವಾಗಿ ಒಂದು ಗಾದೆ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ತಾರೆ. ಇದ್ರೊಳಗೆ ನಾವು ಅರ್ಥ ಮಾಡ್ಕೊಂಡು ಬಿಡ್ಬೇಕ್ರಿ, ಬೆಳ್ಳಿ ಜಾಸ್ತಿ ಬೆಲೆ ಬಾಳ್ತದೋ ಬಂಗಾರ ಜಾಸ್ತಿ ಬೆಲೆ ಬಾಳ್ತದೋ ಅಂತೇಳಿ ಹೇಳ್ಬೋದು ನಾವು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂದ್ರೆ ಜಾಸ್ತಿ ಹಂಗ ಮಾತಾಡ್ಕೂತ ಮಾತಾಡ್ಕೂತ ಒಟ್ಟು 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 ಅನ್ಕೂತ ಏನು ತಿಳಿದದ್ದು ಮಾತಾಡ್ಕೂತ ಇರೋದ ಅಲ್ಲ. ಹಂಗೆ ಮಾತಾಡಿದ್ರೆ ಜಗಳಗಳು ಜಾಸ್ತಿನೇ ಆಕಾವೆ ಹೊರತು ಕಡಿಮೆ ಆಗೋದಿಲ್ಲ. ಆ ಸಾಲುಗಳ ಅರ್ಥಗಳೇ ಬೇರೆ ಇರ್ತಾವು, ನಾವು ತಿಳ್ಕೊಳ್ಳೋದ ಬೇರೆ ಇರ್ತತಿ. ಹೋದ್ರೆ ಹೋಗ್ಲಿ, ಅನುಭವ ಇದ್ದಂಥ ಹಿರಿಯರು, ಅನುಭವಸ್ಥರು ನಮಗೆ ಬುದ್ಧಿ ಹೇಳ್ತಿರ್ತಾರ. ಆ ಬುದ್ಧಿ ಮಾತುಗಳನ್ನು ಕೂಡ ನಾವು ಕೇಳಿಸ್ಕೊಳ್ಳಾರ್ದಷ್ಟು ನಮ್ಮ ಮನಸ್ಸಿನೊಳಗ ಅಹಂಕಾರವನ್ನ, ಅಂದ್ರೆ ಅದನ್ನ ನಮ್ಮ ಆಡಭಾಷೆಯೊಳಗೆ ಸೊಕ್ಕು, ಎಡಸೊಕ್ಕು ಅಂತ ಕರಿತೇವೆ. ಆ ಎಡಸೊಕ್ಕನ್ನ ನಮ್ಮ ಮೈಯಾಗ ಮನಸ್ಸಿನ್ಯಾಗ ಏರಿಸಿಕೊಂಡು ಬಿಟ್ಟಿರ್ತೇವಲ್ಲ, ಅದನ್ನು ಇಳಿಸ್ಗೋರಿ ಇಳಿಸ್ಗೋರಿ, ಮಚ್ಚಿಲೆ ಒಡೆದು ನಿಲ್ಲಿಸೋ ಜಾಣ ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಮೋಜಿಲೆ ಹೋಗಿ ಶಿಶುನಾಳಧೀಶನ ಪಾದವ ಹಿಡ್ಕೊಂಡು ಬಿದ್ದಿರಬೇಕು, ಶಿಶುನಾಳಧೀಶನ ಪಾದವ ಹಿಡಿದಿರಬೇಕು, ಹಿಡಿದು ಬಿದ್ದಿರಬೇಕು. ಶಿಶುನಾಳಧೀಶ ಅಂದ್ರೆ ಕಲ್ಯಾಣದೊಳಗೆ ಅನುಭವ ಮಂಟಪ ಕಟ್ಟಿ ಬೆಳೆಸಿದಂಥ ಕಲ್ಯಾಣದ ಬಸವಣ್ಣನವರು. ಶಿಶುನಾಳಧೀಶನ ಪಾದ ಅಂದ್ರ ಬಸವಾದಿ ಶರಣರು ಸಾರಿದಂಥ ಸಂದೇಶ. ಪಾದ ಅಂದ್ರ ಜ್ಞಾನ ಅಂತ ಅರ್ಥ ಕೊಡ್ತದ ಶರಣರ ಭಾಷೆಯೊಳಗ. ಬಸವಾದಿ ಶರಣರು ಸಾರಿದಂಥ ತತ್ವಸಾರವನ್ನ, ಸಂದೇಶವನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಸುಮ್ಮನೆ ಬೀಳಬೇಕು ಅಂತೇಳಿ ಹೇಳ್ತಾರೆ. ಪಾಪ ನಮ್ಮನ್ನು ಕಾಡೋದಿಲ್ಲ, ಪೊಲೀಸರಂದ್ರೆ ಯಾರಿಗೆ ಭಯ ಇರ್ತದ್ರಿ? ಕಳ್ಳರಿಗೆ ಇರ್ತದ. ಗಾಡಿ ಮೇಲೆ ಹೊಂಟಾಗ ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರೆ ಅಂಥವ್ರಿಗೆ ಭಯ ಇರ್ತದ. ಲೈಸೆನ್ಸ್ ಇಲ್ಲ ಅಂತಂದ್ರೆ ಅಂಥವ್ರಿಗೆ ಭಯ ಇರ್ತದ. ಏನೋ ಕಳವು ಮಾಡೇವಿ ಅಂತಂದ್ರೆ ಅಂಥವ್ರಿಗೆ ಭಯ ಇರ್ತದ. ಕಳವೆ ಮಾಡಿಲ್ಲ, ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ, ನ್ಯಾಯವಾಗಿ ಅದೀವಿ ಅಂತಂದ್ರೆ ಯಾರ ಭಯನೂ ಇಲ್ಲ. ಸಾಮಾನ್ಯವಾಗಿ ಎಲ್ಲರ ಮನಸ್ಸುಗಳು ಹಿಂಗೆ ಇರ್ತಾವ್ರಿ. ನಾನು ತಪ್ಪು ಮಾಡೇನಪ್ಪ, ಅಯ್ಯೋ ಮಾಡಬಾರ್ದಪ್ಪ, ಹಂಗೆ ಯಾರೋ ಒಬ್ರು ನೋಡ್ತಾರಪ್ಪ, ದೇವ್ರಾದರೂ ನೋಡ್ತಾರೆ, ದೇವ್ರ ಭಯ ಆದರೂ ನನಗೈತಿ ಅಂತೇಳಿ ಹೆದರ್ತಿರ್ತಾರೆ. ಆದ್ರೆ ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಮನುಷ್ಯರಿರ್ತಾರ, ಅವರಂಥ ಕೆಟ್ಟ ಮನಸ್ಸುಗಳು ಎಲ್ಲೂ ಇಲ್ಲ. ಪ್ರಾಣಿಗಳ ಒಳಗೂ ಆ ಮನಸ್ಸು ಐತೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ತಾವು ತಪ್ಪು ಮಾಡಿರ್ತಾರ, ಅದನ್ನು ಒಪ್ಕೊಳ್ಳೋ ಅಂಥ ಪ್ರಯತ್ನನೂ ಮಾಡೋದಿಲ್ಲ, ಅದನ್ನು ವಾದಿಸ್ತಾರ, ಪ್ರತಿವಾದ ಮಾಡ್ತಾರ. ದೇವ್ರ ಭಯನೂ ಇಲ್ಲ, ಪಾಪದ ಭಯ ಇಲ್ಲ, ಮಾಡ್ತಾರ ಪಾಪವನ್ನ, ಸುಳ್ಳು ಹೇಳ್ತಾರ, ವಂಚನೆಯನ್ನು ಮಾಡ್ತಾರ, ದರೋಡೆಯನ್ನು ಮಾಡ್ತಾರ. ಅಷ್ಟೆಲ್ಲ ಮಾಡಿನೂ ಕೂಡ ಪಾಪಕ್ಕೆ ಕಿಂಚಿತ್ತು ಕೂಡ ಅವರು ಎದುರೋದಿಲ್ಲ. ಕಾರಣ ಏನು ಅಂತಂದ್ರೆ ಅವರ ಮನಸ್ಸು ಅಷ್ಟೊಂದು ಅಹಂಕಾರದೊಳಗೆ ಮಗ್ನ ಆಗಿಬಿಟ್ಟತಿ. ಆ ಅಹಂಕಾರದಿಂದ ಹೊರಗೆ ಬಂದು ಶಿವನೊಳಗೆ ಮಗ್ನ ಆಯಿತು ಅಂದ್ರೆ, ಅಂದ್ರೆ ಪರಾತ್ಪರ ವಸ್ತು ಒಳಗೆ ಮಗ್ನ ಆಯಿತು ಅಂತಂದ್ರೆ ಅವ್ರಿಗೆ ಯಾವ ಪಾಪನೂ ಕಾಡೋದಿಲ್ಲ ಅಂತ ಹೇಳ್ತಾರೆ.